ಕುವೆಂಪು ಅವರು ಹೇಳುವಂತೆ ಪ್ರಕೃತಿಯಲ್ಲಿ ಇಲ್ಲಿ ಯಾರೂ ಸಮರಲ್ಲ, ಯಾರೂ ಅಸಮರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಮನುಷ್ಯನಿಗೆ ಮಾತ್ರ ನಾನು ಮೋರ್ ಈಕ್ವಲ್ ಅನ್ನೋ ಒಂದು ಭ್ರಮೆ ಇದೆ. ಅದರಲ್ಲೂ ಸರಿಸರೂಪ ಸಂಖ್ಯೆ ಏನಿದೆ ಅದು ಸ್ವಲ್ಪ ಒಂದು ರೀತಿ ಬೆದರಿಸುತ್ತೆ ಅನ್ನೋದಾದ್ರೂ ಅವುಗಳು ಅಪರೋಕ್ಷವಾಗಿ ನಮ್ಮ ನಿಮ್ಮ ಅಸ್ತಿತ್ವಕ್ಕೆ ಬಹಳಷ್ಟು ಕಾರಣಕರ್ತರಾಗಿದೆ. ಆ ವಿಷಯದಲ್ಲಿ ನಮಗೆ ಇನ್ನಷ್ಟು ಜ್ಞಾನವನ್ನು ಇವತ್ತು ತಿಳಿಸಿಕೊಡಲಿದ್ದಾರೆ ಶ್ರೀಯುತ ಸ್ನೇಕ್ ಶ್ಯಾಮ್ ಅವರು, ಪವನ್ ಜೋಷಿ ಅವರು ಹಾಗೂ ವರ್ಷ ಆನಂದ್ರವರು. ಸೊ ಈ ಗೋಷ್ಠಿಯನ್ನ ಈಗ ನಾವೆಲ್ಲರೂ ಆನಂದಿಸೋಣ.
ಸಾಹಿತ್ಯ ಸಂಭ್ರಮ 2024. ಶುಭ ಸಂಜಯ್ ಅರಸ್ ಅವರು ಯಾವುದೇ ಒಂದು ಕಾರ್ಯಕ್ರಮ ಆದರೂ ಅದೇನೋ ಗೊತ್ತಿಲ್ಲ, ನಮಗೆ ಅವ್ರಿಗೆ ಒಂದು ಸಂಬಂಧ, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕರೀತಾರೆ, ಒಂದು ವೇದಿಕೆ ಕೊಡ್ತಾರೆ. ಅದಕ್ಕೆ ನಾನು ಅವ್ರಿಗೆ ಚಿರಋಣಿ ಅಂತ ಹೇಳ್ಬೋದು. ಯಾಕೆಂದರೆ ನಿಮ್ಮೆಲ್ಲರ ಮುಂದೆ ನಿಂತು ಒಂದು ಮಾತಾಡೋಕ್ಕೆ ಒಂದು ಅದೃಷ್ಟ ಮಾಡಿರಬೇಕು. ಆ ಅದೃಷ್ಟ ನಂಗೆ ಸಿಕ್ಕಿದೆ. ಅದಕ್ಕೆ ಆ ದೇವರಲ್ಲಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮೊನ್ನೆ ದಿನ ತಾನೇ ನಮ್ಮದು ಒಂದು ಪುಸ್ತಕ ಬಿಡುಗಡೆ ಆಯಿತು. ಅಡವಿ ಅಲರ್ಟ್ ಫೌಂಡೇಶನ್ ಸಂಸ್ಥಾಪಕರಾದ ಪವನ್ ಜೋಷಿ ಅವರು ಹಾಗೂ ಅವ್ರಿಗೆ ಬಹಳ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ವರ್ಷ ಅವರು ಈ ಪುಸ್ತಕವನ್ನು ತಂದರು. ಈ ಪುಸ್ತಕ ತರೋದ್ರಲ್ಲಿ ಎಷ್ಟು ಕಷ್ಟ ಇದೆ ಅಂತ ಇಲ್ಲಿರೋರಿಗೆಲ್ಲ ಗೊತ್ತು. ಎಲ್ಲ ಬರಿಬೋದು, ಪ್ರಕಾಶಕರು ಸಿಗೋದು ಕಷ್ಟ, ಮುದ್ರಣ ಕಷ್ಟ, ಅದನ್ನ ಜೋಡಣೆ ಮಾಡೋದು ಬಹಳ ಕಷ್ಟ. ಅದಕ್ಕೆಲ್ಲ ಸಹಾಯ ಮಾಡಿದಂಥ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಈ ಒಂದು ಪುಸ್ತಕದಲ್ಲಿ ಏನಿದೆ ಅಂದ್ರೆ, ಮೊದಲಿಗೆ ಹಾವುಗಳ ಬಗ್ಗೆ, ಮೊದಲು ಒಂದು 3 ಪುಟ ನನ್ನ ಬಗ್ಗೆ ಇದೆ, ಆಮೇಲೆ ಹಾವುಗಳ ಬಗ್ಗೆ ಇದೆ. ಹಾವು ಯಾಕೆ ಬರುತ್ತೆ, ಹಾವಿನಿಂದ ನಮ್ಗೆ ಏನು ಪ್ರಯೋಜನ, ಹಾವು ಕಚ್ಚಿದ್ರೆ ಏನಾಗುತ್ತೆ, ಪ್ರಥಮ ಚಿಕಿತ್ಸೆ ಏನು ಮಾಡಬೇಕು, ಯಾವ ಹಾವು ಯಾವ ಯಾವ ಜಾತಿ ಹಾವುಗಳು ಕಚ್ಚಿದ್ರೆ ಮನುಷ್ಯನಿಗೆ ಯಾವುದ್ರ ಮೇಲೆ ಪ್ರಭಾವ ಬೀರುತ್ತೆ ಅಂತ. ಮನುಷ್ಯ ಭೂಮಿಗೆ ಬರೋಕ್ಕೆ ಎಷ್ಟೋ ಮಿಲಿಯನ್ ವರ್ಷಗಳ ಹಿಂದೆ ಈ ಹಾವುಗಳು ಭೂಮಿ ಮೇಲೆ ವಾಸ ಮಾಡ್ತಾ ಇದೆ. ಅದಾದ್ಮೇಲೆ ನಾವು ಬಂದ್ವಿ. ಯಾವಾಗ ನಾವು ಅನಾಗರಿಕರಾಗಿದ್ವಿ ಅವಾಗ ಎಲ್ಲ ಪರಿಸರನೂ ಚೆನ್ನಾಗಿತ್ತು. ನಾಗರಿಕತೆ ಬೆಳೀತಾ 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 ನಮ್ಮ ಸ್ವಾರ್ಥಕ್ಕೋಸ್ಕರ ಪರಿಸರವನ್ನ ಹಾಳು ಮಾಡ್ತಾ ಬಂದ್ವಿ. ಸೊ ಇವತ್ತೇನಾಗಿದೆ, ಒಂದು ಖುಷಿಯಾದ ವಿಷಯ ಅಂದ್ರೆ, ಮೈಸೂರಿನಲ್ಲೆಲ್ಲ, ಇಡೀ ಕರ್ನಾಟಕದಲ್ಲೆಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ಚಿಕ್ಕ ಹಾವನ್ನ ಕಂಡ್ರೂ ಕೂಡ ಹಾವಿನ ಸಂರಕ್ಷಕರನ್ನ ಕರೆದು ಹಿಡಿಸ್ತಾ ಇದ್ದಾರೆ. ಅದೊಂದು ಖುಷಿಯಾದ ವಿಷಯ.
ನಾನು 1976-77ನೇ ಇಸ್ವಿಲಿ ಹುಡುಗಾಟಕ್ಕೆ ಶುರು ಮಾಡ್ತಕ್ಕಂಥ ಈ ಒಂದು ಕೆಲಸ. ಎದುರುಗಡೆ ಮನೆಗೆ ಒಂದು ಹಾವು ಬಂತು, ಆ ಹುಡುಗಿ ಕಿರಿಸ್ತಾ ಇದ್ಲು ಅಂತ ಅದನ್ನ ಹಿಡಿದು ಎದುರುಗಡೆ ತೋಟಕ್ಕೆ ಬಿಟ್ಟಿದ್ದೆ. ಅವಳು ಎಲ್ರಿಗೂ ಹೇಳ್ಕೊಂಬಂದ್ಲು, ಶ್ಯಾಮ ಹಾವು ಹಿಡ್ದ ಅಂತ. ನಾವು ಅದ್ರ ಜಾಗವನ್ನು ಆಕ್ರಮಿಸ್ಕೊಂಡಿದ್ವಿ. ಪ್ರತಿಯೊಬ್ಬರ ಮನೆಗೂ ಹಾವು ಬರೋದು. ಅವಾಗ ಕಷ್ಟದ ಕಾಲ, 76-77 ಎಲ್ರಿಗೂ ಗೊತ್ತು, ಇಲ್ಲಿರೋ ಜನ್ರೇಷನ್ ತುಂಬಾ ಕಷ್ಟದ ಕಾಲ. ಅವಾಗ ಎಲ್ಲರ ತನದು ಫುಡ್ ಸಿಗ್ತಾ ಇತ್ತು, ದುಡ್ಡು ಸಿಗ್ತಾ ಇರಲಿಲ್ಲ. ಒಂದೊತ್ತು ಊಟ ಹಾಕಿದ್ರೆ ಒಂದು 10 ಮಣ ಸೌದೆ ಹೊಡೆದಾಕ್ಬಿಟ್ಟು ಹೋಗೋಣ ಆ ಕಾಲ. ಇವಾಗ ಏನೇ ಕೇಳಿ ದುಡ್ಡು ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ, ಆ ಕಾಲ ಈಗ. ಸೊ ಆ ಕಾಲದಲ್ಲಿ ಕಮ್ಯುನಿಕೇಶನ್ಗೆ ಏನಿರ್ಲಿಲ್ಲ, ಮನೆಗೆ ಬಂದು ಅವರೇ ಕರ್ಕೊಂಡು ಹೋಗ್ತಾ ಇದ್ರು. ನಾವೊಬ್ಬ ಅದೃಷ್ಟವಂತ, ಯಾಕೆಂದ್ರೆ ಅವ್ರು ಕರ್ಕೊಂಡು ಹೋಗುವಾಗ ರ್ಯಾಲಿ ಸೈಕಲ್ ಇಂದ ಹಿಡಿದು ಲೂನಾ ಇಂದ ಹಿಡಿದು ಸುವೇಗ ಇಂದ ಹಿಡಿದು ಎಲ್ಲಾ ಗಾಡಿಲೂ ಕೂತ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ನಮ್ಮ ಹತ್ರ ವೆಹಿಕಲ್ ಇರಲಿಲ್ಲ. ಆಮೇಲೆ ಫೋನ್ ಬಂತು, ಕಮ್ಯುನಿಕೇಶನ್ ಈಸಿ ಆಯ್ತು. ಸೊ ಈ ತರ ಇರುವಾಗ ಹಾವುಗಳ ಬಗ್ಗೆ ಪುಸ್ತಕ ಯಾಕೆ ಮಾಡಬಾರ್ದು ಅಂತ. ಅದಕ್ಕೆ ಪವನ್ ಜೋಶಿ ಅವರು ನನ್ನ ಮಗನ ಜೊತೆ ಒಂದು ಹಾವಿನ ರಕ್ಷಣೆಗೆ ಹೋಗ್ತಾರೆ. ಎರಡನೇ ದಿನ ಒಂದೇ ದಿನ 8 ಹಾವು ಸಿಗುತ್ತೆ. ಅವರಿಬ್ರು ಕೂತ್ಕೋತಾರೆ, ಟೇಬಲ್ ಬುಕ್ ಮಾಡೋಣ ಅನ್ಕೋತಾರೆ. ಆಮೇಲೆ ಪವನ್ ಜೋಶಿ ಅವ್ರು ಬೇಡ ಬೇಡ ದೊಡ್ಡದಾಗೆ ಬುಕ್ ಮಾಡೋಣ ಅಂತೇಳಿ ಅಡವಿ ಅಲರ್ಟ್ ಫೌಂಡೇಶನ್ ಇಂದ ಈ ಪುಸ್ತಕವನ್ನ ತರ್ತಾರೆ. ಅವ್ರಿಗೆ ನಾನು ಒಂದು ಚಿರಋಣಿ ಹೇಳ್ತೀನಿ, ಯಾಕೆಂದ್ರೆ ಪುಸ್ತಕ ತರೋದು ಅಷ್ಟು ಸುಲಭ ಅಲ್ಲ. ಇವತ್ತಿನ ದಿನ ಮೊಬೈಲ್ ಯುಗ, ಯಾರು ನೋಡಿ ಈಸಿಯಾಗಿ ಹೇಳ್ತಾರೆ. ಮೊಬೈಲ್ ಫಿಂಗರ್ ಟಿಪ್ ಹೋಗಿ ಏನು ಒತ್ತರು ಸಿಗುತ್ತೆ ಅನ್ಕೋತಾರೆ. ಆ ಮೊಬೈಲ್ಗೆ ಬರ್ದಿರ್ತಕ್ಕಂಥವ್ರು ನಿಮ್ಮಂಥವ್ರೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಓದೋರ್ಗೆ ಗೊತ್ತಿರಲ್ಲ. ನಮ್ಗಿಂತ ಗೊತ್ತಾ ಅಂತ ಕೇಳ್ತಾರೆ. ಬರ್ದಿರೋರೇ ನೀವು, ನಿಮಗೆ ಕೇಳ್ತಾರೆ ನಮ್ಗಿಂತ ಗೊತ್ತಾ ಅಂತ. ಆ ಥರ ಕಾಲ. ಸೊ ಅಂಥದ್ರಲ್ಲೂ ಈ ಪುಸ್ತಕವನ್ನ ಕಲಾಮಂದಿರದಲ್ಲಿ ನಮ್ಮ ಯದುವೀರ್ ದತ್ತ ನರಸಿಂಹರಾಜ ಒಡೆಯರ ಪುಸ್ತಕ ಬಿಡುಗಡೆ ಮಾಡಿದ್ರು. ಅದಕ್ಕೆ ಪೂರ್ಣ ಸಹಕಾರವನ್ನ ನಮ್ಮ ಶುಭ ಅರಸ್ ಅವ್ರು ಕೊಟ್ಟರು. ಅವ್ರಿಗೂ ನಾನು ಚಿರಋಣಿ ಅಂತ ಹೇಳ್ತೀನಿ. ಸೊ ಈ ಹಾವಿನ ಪುಸ್ತಕ ಉರಗ ತರಂಗ, ಇಂಗ್ಲೀಷಲ್ಲಿ ಸ್ನೇಕ್ಸ್ ಆಫ್ ಮೈಸೂರು ಅಂತ. ನಮಗೆ ಮೈಸೂರಲ್ಲಿ 31 ಜಾತಿ ಹಾವುಗಳು ಸಿಗ್ತಾ ಇದೆ. ನಾಗರಹಾವು ಕಚ್ಚಿದ್ರೆ ಮನುಷ್ಯನ ನರಮಂಡಲವನ್ನು ಹಾಳು ಮಾಡುತ್ತೆ, ಮಂಡಲದ ಹಾವು ಕಚ್ಚಿದ್ರೆ ಮನುಷ್ಯನ ರಕ್ತಮಂಡಲವನ್ನು ಹಾಳು ಮಾಡುತ್ತೆ. ಇದಕ್ಕೆ ಎಲ್ಲೆಲ್ಲಿ ಚಿಕಿತ್ಸೆ ಸಿಗುತ್ತೆ, ಅದು ಯಾವ ಥರ ಚಿಕಿತ್ಸೆ ಕೊಡಿಸ್ಬೇಕು, ಪ್ರತಿಯೊಂದು ಆ ಪುಸ್ತಕದಲ್ಲಿದೆ. ದಯವಿಟ್ಟು ನಾವು ಎಲ್ರಿಗೂ ಹೇಳೋದಷ್ಟೇ, ಮಕ್ಕಳಿಗೆ ಹೇಳೋದಷ್ಟೇ, ದಿನಕ್ಕೆ ನಾವು 2 ಪುಟ ಯಾವುದೇ ಪುಸ್ತಕವಾದರೂ ಸರಿ 2 ಪೇಜ್ ಓದಿದ್ರೆ ನಮ್ಮ ಜ್ಞಾನ ಹೆಚ್ಚುತ್ತೆ. ಜ್ಞಾನ ಹೆಚ್ಚೋದು ಎರಡರಿಂದನೇ, ಒಂದು ಪುಸ್ತಕ ಓದೋದ್ರಿಂದ, ಇನ್ನೊಂದು ಚರ್ಚೆ ಮಾಡೋದ್ರಿಂದ, ಇದೆರಡರಿಂದನೇ ಜ್ಞಾನ ಹೆಚ್ಚುತ್ತೆ. ಸೊ ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇಲ್ಲದಿರೋದ್ರಿಂದ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಧನ್ಯವಾದಗಳು. ಜೊತೆಗೆ ನನ್ನ ಬಾಲ್ಯ ಗೆಳೆಯ KP ಅವರು ಬಂದಿದ್ದಾರೆ, ಅವ್ರಿಗೂ ನನ್ನ ನಮಸ್ಕಾರ ಈ ಕಡೆಯಿಂದ. ಸೊ ಎಲ್ರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರಗಳು.
ನನ್ನ ಹೆಸರು ಪವನ್ ಜೋಷಿ ಅಂತ, ಅಡವಿ ಅಲರ್ಟ್ ಫೌಂಡೇಶನ್ ಫೌಂಡರ್. ಸುಮಾರು ದಿವಸಗಳ ಹಿಂದೆ ನಾನು ಮೈಸೂರಿಗೆ ಭೇಟಿ ಕೊಟ್ಟಾಗ ಅಣ್ಣನ ಪರಿಚಯ ಆಯಿತು. ಅದೊಂದು ದೊಡ್ಡ ಕತೆ ಅಂತ ಹೇಳ್ಬೋದು.
ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, we should be really proud of Mysoreans. ಯಾಕಂದರೆ ಇವತ್ತು <laughs> ಮೈಸೂರು ಎಂಥ ಸ್ಪೆಷಲ್ ಪ್ಲೇಸಲ್ಲಿದೆ ಅಂತ ಹೇಳಿದ್ರೆ, Mysuru is surrounded with wild life ಅಂತಲೇ ಹೇಳ್ಬೋದು. ನ್ಯಾಷನಲ್ ಪಾರ್ಕ್ಸು, ಸ್ಯಾಂಚುರೀಸು, ಬರ್ಡ್ ಸ್ಯಾಂಚುರೀಸು ಎಲ್ಲ we are surrounded with wild life ಅಂತಲೇ ಹೇಳ್ಬೋದು. ಗ್ರೀನ್ ಬೆಲ್ಟ್ ಆಫ್ ಕರ್ನಾಟಕ ಅಂತ ನಾನು ಅದನ್ನು ಕರಿತೀನಿ. ಇವತ್ತೂ ಆ ಒಂದು ಸಂರಕ್ಷಣೆ ಅನ್ನೋದನ್ನ ಮೈಸೂರಿನ ಜನ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಂಡ್ ಬರ್ತಾ ಇದ್ದಾರೆ. ಈ ಸ್ನೇಕ್ಸ್ ಆಫ್ ಮೈಸೂರು ಏನಕ್ಕೆ ಮಾಡಿದ್ವಿ ಅಂತ ಹೇಳಿದ್ರೆ, ತುಂಬಾ ಇಂಪಾರ್ಟೆಂಟ್ ಒಂದು ಪಾಯಿಂಟ್ಗೋಸ್ಕರ. World Health Organisation snake bite, especially snake ಬೈಟ್ನ neglected tropical disease ಅಂತ 2017ರಲ್ಲಿ ಘೋಷಣೆ ಮಾಡ್ತಾರೆ. ಜೊತೆಗೆ ನಾವು ಅಡವಿ ಅಲರ್ಟ್ ಫೌಂಡೇಶನ್ ಕಡೆಯಿಂದ ಸುಮಾರು ಹೋಮ್ವರ್ಕ್ನ ಮಾಡಿದ್ವಿ. ಯಾವ ರೀತಿ ತೊಂದರೆ ಇದೆ ಜನಕ್ಕೆ, ನಾಲೆಜ್ ಗ್ಯಾಪ್ ಎಲ್ಲಿದೆ ಅಂತ ನೋಡಿದಾಗ it was a shocking thing. ನಿಜವಾಗ್ಲೂ ತುಂಬ ದೊಡ್ಡ ಶಾಕಿಂಗ್ ನಾವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತೀವಿ. ಒಂದೇ ಒಂದು ತುಂಬ ಚಿಕ್ಕ ಎಕ್ಸಾಂಪಲ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಲಾಸ್ಟ್ 15 days back ನಾನು ಒಬ್ಬರು ಸ್ನೇಕ್ ಬೈಟ್ ಪೇಷಂಟ್ನ ಭೇಟಿ ಮಾಡ್ತೀನಿ. ಅವರು ಕೋಲಾರ ಕಡೆಯಿಂದ. 20 ದಿವಸ ಅವರು, ಅವ್ರ ಮನೆಯವರು, ಅವ್ರ ಹಸ್ಬೆಂಡ್ ಮತ್ತು ಫ್ಯಾಮಿಲಿ ಹಾಸ್ಪಿಟ್ಲ್ಗೆ ಹೋಗೋಕೆ ಬಿಡಲ್ಲ. ರಸಲ್ ವೈಪರ್ ಬೈಟ್ ಆಗಿರುತ್ತೆ. ಅವ್ರು ಬಂದಾಗ ಆಲ್ಮೋಸ್ಟ್ ಆಂಪ್ಯುಟೇಷನ್ ಸ್ಟೇಜಿಗೆ ಬಂದ್ಬಿಟ್ಟಿರ್ತಾರೆ. ಕಾಲು ಆಂಪ್ಯೂಟ್ ಮಾಡಬೇಕು, ಫುಲ್ ಗ್ಯಾಂಗ್ರೀನ್ ಆಗ್ಬಿಟ್ಟಿರುತ್ತೆ. ಸೊ ಅವ್ರು ಕೇಳಿದಾಗ, ಏನಕ್ಕೆ ನಿಮ್ಗೆ ಒಂದು ನಮ್ಮ ಬೆರಳಿಗೆ ಏನಾರು ಒಂದು ಚೂರು ಸ್ವೆಲ್ಲಿಂಗ್ ಬಂದ್ರೂ ಹಾಸ್ಪಿಟ್ಲ್ಗೆ ಹೋಗ್ತೀವಿ, ನೀವು 20 ದಿವಸ ಹಾವು ಕಚ್ಚಿದ್ರು ನೀವು ಬಂದಿಲ್ಲ ಅಂತ ಹೇಳಿದ್ರೆ, ಇಲ್ಲ, ನಮ್ಮ ಮನೇಲಿ ಬಿಡ್ಲಿಲ್ಲ, ಯಾಕಂದ್ರೆ ಅವರು ಮಂತ್ರವಾದಿ ಹತ್ರ ಕರ್ಕೊಂಡು ಹೋದ್ರು, 20 ದಿವಸ ಮಂತ್ರವಾದಿ ನಮ್ಮ ಅವ್ರ ಹತ್ರನೇ ನೀವು ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿದ್ರು ಅಂತ. ಸೊ ಈ ಮನುಷ್ಯ ಮತ್ತೆ ಹಾವುಗಳ ಮಧ್ಯೆ ಇವತ್ತು 80% of the knowledge gap ಇದೆ. ಈ ನಾಲೆಜ್ ಗ್ಯಾಪ್ನ ಫಿಲ್ ಮಾಡೋದಕ್ಕೆ, ಜೊತೆಗೆ ಪ್ರಾಣಗಳನ್ನ ಉಳಿಸೋದಕ್ಕೆ, ಹಾವುಗಳನ್ನ ಏನಾಗತ್ತಂತ ಹೇಳಿದ್ರೆ, ಈ ಇಂಥದೇ ಹಾವು ಕಚ್ಚಿದೆ ಅಂತ ಹೇಳಿ ಜನ ಸಾಯಿಸ್ಬಿಟ್ಟು ತಗೊಂಬರ್ತಾರೆ. ಅವ್ರಿಗೆ ಅದಕ್ಕೆ ಅರಿವಿರಲ್ಲ, ಅದು ವೆನಮೆಸ್ಸೋ, ನಾನ್ ವೆನಮೆಸ್ಸೋ, ಸೆಮಿ ವೆನಮೆಸ್ಸೋ. ಆ ವೆನಮೆಸ್ ಹಾವುಗಳು ಏನಿದೆ, ನಾಲ್ಕು ವಿಷಕಾರಿ ಹಾವುಗಳು, ಒಂದು spectacled cobra, Russell's viper, common krait, ಆಮೇಲೆ ಸಾಸ್ಕೇಲ್ ವೈಪರ್ ಅಂತ ಹೇಳ್ತೀವಿ. ಅದ್ರಲ್ಲಿ ಏನು ವಿಷ ಇದೆ, ನಿಮ್ಮ ಮೈ ಒಳಗೆ ಹೋದ್ರೆ ಏನೇನಾಗುತ್ತೆ, ಈ information knowledge is missing with everyone. ಇದನ್ನ ಫಿಲ್ ಮಾಡೋದಕ್ಕೆ ನಾವು ಸ್ನೇಕ್ಸ್ ಆಫ್ ಮೈಸೂರು ಮತ್ತೆ ಉರಗ ತರಂಗ ಅಂತ ಕನ್ನಡದಲ್ಲಿ ಪುಸ್ತಕ 29ನೇ ತಾರೀಕು ರಿಲೀಸ್ ಮಾಡಿದ್ವಿ. ಇನ್ನೊಂದು ಹೆಮ್ಮೆ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಸ್ನೇಕ್ ಶ್ಯಾಮ್ ಅಣ್ಣ 43 ವರ್ಷ ಇಡೀ ಮೈಸೂರು ಜನ ಎಲ್ಲರದ್ದು ಪ್ರಾಸ್ಪೆಕ್ಟಿವ್ನ ಚೇಂಜ್ ಮಾಡಿದ್ರಲ್ಲ, ಹಾವುಗಳನ್ನ ಕೊಲ್ಬೇಡಿ, ನನ್ನನ್ನು ಕರೀರಿ, ನಾನು ತಂದು ಅದನ್ನು ಸಂರಕ್ಷಣೆ ಮಾಡ್ತೀನಿ ಅಂತ. ಅವ್ರದ್ದು ಇಡೀ ಸ್ಟೋರಿನ ನಾವು ಕಾಂಟೆಂಪರರಿ ಆರ್ಟ್ ಮತ್ತೆ ಇನ್ಫಾರ್ಮೇಶನ್ ಮುಖಾಂತರ ಅವ್ರ ಕಂಪ್ಲೀಟ್ ಲೈಫ್ ಸ್ಟೋರಿನ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇದು ನಾವು US, Europe, Asian countries ಎಲ್ಲ ಕಡೆನೂ ಈ ಪುಸ್ತಕ ಲಾಂಚ್ ಮಾಡಿದ್ದೀವಿ. We definitely know that ನೀವೆಲ್ಲ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಇದು ಮೈಸೂರಿಗೆ ಒಂದು ಹೆಮ್ಮೆ ವಿಚಾರ. Thank you so much and thanks to Shubha ma'am for providing me this opportunity to come and speak here.